ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ವರ್ಲ್ಡ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ದಿಢೀರಂತ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಅದರ ಹಿಂದಿನ ಕಾರಣ ಅಂತೂ ಈಗಾಗಲೇ ಸುಮಾರು ಜನರಿಗೆ ಗೊತ್ತಿರಬಹುದು. ಜೊತೆಗೆ ನಾನು ನಮ್ಮ ಎಕ್ಸ್ ಖಾತೆಯಲ್ಲೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ ರಾತ್ರಿ 11, 11:30 ಸುಮಾರಿಗೆ. ಯಾಕೆ, ಎಷ್ಟು ಮಟ್ಟಿಗೆ ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ನಮ್ಮ ಮಾರ್ಕೆಟ್ನ ಮೇಲೆ ಕ್ರಿಯೇಟ್ ಮಾಡಬಹುದು, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡಿದರೆ ನೋಡೋದು, ಡೌ ಜೋನ್ಸ್ ಅಲ್ಲಿ 2962 ಪಾಯಿಂಟ್ಸ್ ಅಥವಾ 7.87% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಜಸ್ಟ್ ಒನ್ ಡೇ ಪರ್ಫಾರ್ಮೆನ್ಸ್. 8% ನಿಯರ್ಲಿ ರ್ಯಾಲಿ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ನೋಡಬಹುದು, ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಯಾವ ರೀತಿ ಅಪ್ ಆಯ್ತು ಅಂತ ನಾನು ಈ ಸಂದರ್ಭದಲ್ಲಿ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ದೆ. ನೋಡ್ಬೋದು ನೀವು ಇಲ್ಲಿ, 5.57% ಇತ್ತು ರ್ಯಾಲಿ ಆಗ. ಆನಂತರ ಆ ರ್ಯಾಲಿ ಇನ್ನೂ ಕೂಡ ಜಾಸ್ತಿನೇ ಆಗಿದೆ. ಡೌ ಜೋನ್ಸ್ ಅಲ್ಲಿ ಓವರ್ ಆಲ್ ನಿಯರ್ಲಿ 8% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ, ನಾಸ್ಡಾಕ್ ಅಲ್ಲಿ ನೋಡಬಹುದು, 1857 ಪಾಯಿಂಟ್ಸ್ ಅಥವಾ 12.16% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. 12% ರ್ಯಾಲಿ ಒಂದೇ ದಿನ ನೋಡಬಹುದು. ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಸ್ವಲ್ಪ ಪಾಸಿಟಿವ್ ಅಲ್ಲೇ ಇತ್ತು. ಬಟ್ ನ್ಯೂಸ್ ಬಂದ ತಕ್ಷಣ ಯಾವ ರೀತಿ ಸ್ಪೈಕ್ ನೋಡ್ಲಿಕ್ಕೆ ಸಿಕ್ಕಿದೆ ಇಂಡೆಕ್ಸ್ ಅಲ್ಲಿ ಅಂತ. ಈ ರೀತಿ ಪರ್ಫಾರ್ಮೆನ್ಸ್ ಯಾವ್ದಾದ್ರು ಕಾರಣ ಇದ್ರೆ ಮಾತ್ರ ಬರೋದು. ಕಾರಣ ಇಲ್ಲದೆ ಖಂಡಿತ ಈ ರೀತಿಯ ಅಥವಾ ಈ ರೀತಿಯ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ನೋಡಬಹುದು, Nasdaq soars to best day since 2001 after Trump pass some tariffs. 2001ರ ನಂತರ ಬೆಸ್ಟ್ ಡೇ ಪರ್ಫಾರ್ಮೆನ್ಸ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿರುವಂತದ್ದು. ಹಾಗೆ ನಾವು ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ, 2008ರ ನಂತರ ಬೆಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡಬಹುದು, biggest gain since 2008 on Trump tariff reverse. ಅಂದ್ರೆ ಈ ರೀತಿಯ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದ್ದು ನಮ್ಮ ಟ್ರಂಪ್ ಅಣ್ಣನ ಯೂ ಟರ್ನ್ ಕಾರಣಕ್ಕೆ. ನಿಮಗೆ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಮೆನ್ಷನ್ ಮಾಡಿದ್ದೀನಿ, ಡೊನಾಲ್ಡ್ ಟ್ರಂಪ್ ಅವರು ಯೂ ಟರ್ನ್ಗೆ ಫೇಮಸ್ ಆಗಿರುವಂತವ್ರು. ಅವರು ಯಾವಾಗ ಏನ್ ನಿರ್ಧಾರ ತಗೊಳ್ತಾರೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ, ಆ ರೀತಿ ಇರುತ್ತೆ ಅವರ ನಿರ್ಧಾರಗಳು. ಹಾಗಾಗಿನೇ ಮಾರ್ಕೆಟ್ ಫುಲ್ಲಿ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲಿ ಮೂವ್ ಆಗುತ್ತೆ. ಈಗಲೂ ಕೂಡ ಅದೇ ರೀತಿಯ ಒಂದು ಯೂ ಟರ್ನ್ ಬಂದಿದೆ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ. ಈ ಸುದ್ದಿ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನು ಕೂಡ ಪಾಸಿಟಿವ್ ಗೆ ತಿರುಗಿಸುತ್ತೆ ಅಂತ ಹೇಳ್ಬೋದು. ನಿನ್ನೆ ಬೇರೆ ಮಾರ್ಕೆಟ್ಸ್ ಗಳು ಕ್ಲೋಸ್ ಆದ ನಂತರ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಯುರೋಪಿಯನ್ ಮಾರ್ಕೆಟ್ಸ್ ಗಳು ಕೂಡ ಕ್ಲೋಸ್ ಆಗಿದ್ದು, ಹಾಗಾಗಿ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಮಾತ್ರ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಯುರೋಪಿಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗಿದೆ ಅಂತ. ಎಸ್ಪೆಷಲಿ ನಿನ್ನೆ ಸಂಜೆ ಚೈನಾದಿಂದ ಒಂದು ಸುದ್ದಿ ಬಂತು, 84%ಗೆ ರೈಸ್ ಮಾಡಿದ್ರು US ಮೇಲಿನ ಪ್ರಾಡಕ್ಟ್ ಗಳ ಮೇಲೆ ಟ್ಯಾರಿಫ್ ಅನ್ನ. ಹಾಗಾಗಿ ಈ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಟ್ ಇವತ್ತು ಓಪನಿಂಗ್ ಭರ್ಜರಿ ಆಗಿರುವಂತ ಚಾನ್ಸಸ್ ಕಾಣ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಕೂಡ ಬಂದ್ರೆ, ನಿಕ್ಕೈಯಲ್ಲಿ ನೋಡಬಹುದು, ಈಗ 8% ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಮ್ಮ ಮಾರ್ಕೆಟ್ ಇವತ್ತು ರಜೆ ಇದೆ, but Asian markets, European markets open ಇರುತ್ತೆ. ನಿಕ್ಕೈಯಲ್ಲಿ ಭರ್ಜರಿ ರ್ಯಾಲಿ ಇದೆ. ಹಾಗೆ ಚೈನೀಸ್ ಮಾರ್ಕೆಟ್ ಅಲ್ಲೂ ಕೂಡ ರ್ಯಾಲಿ ಇದೆ. ಸ್ಟಿಲ್ ಚೈನಾದ ಮೇಲೆ ಟ್ಯಾರಿಫ್ ಅನ್ನು ಪಾಸ್ ಮಾಡಿಲ್ಲ. ಸ್ಟಿಲ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹ್ಯಾಂಗ್ಸೆಂಗ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 4.36% ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ.
ಹಾಗಾದ್ರೆ ಏನು ನಿರ್ಧಾರವನ್ನು ತಗೊಂಡಿದ್ದಾರೆ? ಟ್ಯಾರಿಫ್ ತೆಗೆದುಬಿಟ್ಟಿದ್ದಾರೆ ಪೂರ್ತಿ? ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, Trump announces 90-day pause on reciprocal tariffs for all but China, raises tariff on China to 125%. ಚೀನಾದ ಮೇಲಿನ ಟ್ಯಾರಿಫ್ ಅನ್ನ 125%ಗೆ ರೈಸ್ ಮಾಡಿದ್ದಾರೆ. 104%ಗೆ ಮಾಡಿ ಮೊನ್ನೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ನಿನ್ನೆ ಚೈನಾ ಅದಕ್ಕೆ ರಿಯಾಕ್ಟ್ ಮಾಡ್ತು. 84%ಗೆ ಅವರು ಟ್ಯಾರಿಫ್ ಅನ್ನ ಹೈಕ್ ಮಾಡಿದ್ರು. ಅದಕ್ಕೆ ರಿಯಾಕ್ಷನ್ ಕೂಡ ಬಂದಿದೆ ಅಮೆರಿಕದಿಂದ. 125%ಗೆ ಹೈಕ್ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಜೊತೆಗೆ ಬೇರೆ ದೇಶಗಳ ಮೇಲೆ ತೆರಿಗೆ ಏನಿತ್ತು, ಈ ಮುಂಚೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಫಾರ್ ಎಕ್ಸಾಂಪಲ್, ನಮ್ಮ ಇಂಡಿಯಾದ ವಿಚಾರದಲ್ಲಿ ನೋಡಿದರೆ 26% ಅಲ್ಲಿ ಪಾಸ್ ಮಾಡಿದ್ದಾರೆ ಅದನ್ನ. ಬೇಸ್ ಲೈನ್ ಕೇಸಲ್ಲಿ 10% ಕಂಟಿನ್ಯೂ ಆಗುತ್ತೆ. 90 ದಿನ ಟೈಮ್ ಇರುತ್ತೆ, ಅದರ ಮಧ್ಯೆ ನೆಗೋಷಿಯೇಷನ್ಸ್ ಆಗುತ್ತೆ. ನೆಗೋಷಿಯೇಷನ್ಸ್ ಸಕ್ಸಸ್ ಆದ್ರೆ ಬಹುಶಃ ಅಲ್ಲಿ ಏನು ನಿರ್ಧಾರಗಳು ಬರುತ್ತೆ, ಅದಕ್ಕೆ ತಕ್ಕಂತೆ ಟ್ಯಾರಿಫ್ಗಳು ಇರುತ್ತೆ. ಅದು 5% ಇರ್ಬೋದು, 10% ಇರ್ಬೋದು, 15% ಇರ್ಬೋದು ಅಥವಾ ಝೀರೋ ಇರ್ಬೋದು. ಇದು ಖಂಡಿತ ದೇಶಗಳಿಗೆ ಬಿಗ್ ಬೆನಿಫಿಷಿಯಲ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 26 ಇಂದ 10% ಇಳಿತಲ್ಲ ಒಂದೇ ಸಲ. ಈಗಾಗಲೇ ನಮ್ಮ ದೇಶ ಅಂತೂ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ ನೆಗೋಷಿಯೇಷನ್ಸ್ ವಿಚಾರದಲ್ಲಿ. ಕೆಲವನ್ನ ಆಗ್ಲೇ ಕಡಿಮೆ ಕೂಡ ಮಾಡಿದ್ದಾರೆ. ಅಂದ್ರೆ US goods ಮೇಲಿನ ತೆರಿಗೆಯನ್ನ ಕಡಿಮೆ ಕೂಡ ಮಾಡಿದ್ದಾರೆ. ಹಾಗಾಗಿ ಮಾರ್ಕೆಟ್ಸ್ ಅಲ್ಲಿ ಪಾಸಿಟಿವಿಟಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, In a major development, US President Donald Trump announced on April 9 a 90-day pause on reciprocal tariffs for all but China. Trump's sudden announcement pulled the world back just in time from the brink of all out full on trade war and financial markets from the edge of a deepening abyss. ಜೊತೆಗೆ ಇಲ್ಲಿ ನೋಡಬಹುದು, His sudden backtracking came less than 24 hours after sharp new tariffs kicked on imports from multiple trade partners. 24 ಗಂಟೆ ಹಿಂದೆ ಹಲವಾರು ಟ್ಯಾರಿಫ್ ಗಳನ್ನ ಅನೌನ್ಸ್ ಮಾಡಿ 24 ಗಂಟೆ ನಂತರ ಅದನ್ನ ಪಾಸ್ ಮಾಡೋದು, ಯಾವ ರೀತಿಯ ಡಿಸಿಷನ್ಗಳು ಇವರಿಂದ ಬರ್ತವೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ 10% ನಾವೇನ್ ಹೇಳಿದ್ವಿ ನೋಡಬಹುದು. It is worth noting here that the tariff 10% tariff was the baseline rate of for most nations that came into force last Saturday. It's significantly lower than the 20% tariff that Trump had set to EU, 24% on imports from Japan, 25% on products South Korea. However, analysts noted that 10% would still be an increase in the tariffs previously charged by the US government. ಅಂದ್ರೆ ಕೆಲವು ಕಡೆ 10% ಕೂಡ ಜಾಸ್ತಿನೇ ಆಗತ್ತೆ ಕೆಲವು ಪ್ರಾಡಕ್ಟ್ ಗಳಿಗೆ ಹಿಂದೆ ಚಾರ್ಜ್ ಮಾಡ್ತಿದ್ದನ್ನ ನೋಡಿದ್ರೆ. ಜೊತೆಗೆ ಮೊನ್ನೆ ಕೂಡ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಸದ್ಯದಲ್ಲೇ ಫಾರ್ಮಾ ಮೇಲೆ ನಾವು ಟ್ಯಾರಿಫ್ ಹಾಕ್ತೀವಿ ಅಂತ. ನೆಕ್ಸ್ಟ್ ಡೇ ಟ್ಯಾರಿಫ್ ಪಾಸ್ ಮಾಡಿದ್ದಾರೆ. ಸೊ ಈ ರೀತಿ ನಿರ್ಧಾರಗಳು ಇವ್ರ ಕಡೆಯಿಂದ ಬರ್ತಾ ಇದೆ. ಜೊತೆಗೆ ಈ ನಿರ್ಧಾರ ಯಾಕೆ ಬಂದಿದೆ ಅನ್ನೋದಕ್ಕೂ ಕೂಡ ಕೆಲವು ಕಾರಣಗಳನ್ನ ಕೊಡ್ತಾ ಇದ್ದಾರೆ ಅನಲಿಸ್ಟ್. ಈ ಮಾಹಿತಿಯನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಇದನ್ನೇ ನಾನು ಶೇರ್ ಕೂಡ ಮಾಡಿದ್ದೆ ನಮ್ಮ ಎಕ್ಸ್ ಖಾತೆಯಲ್ಲಿ, ಬಹುಶಃ ನೀವು ನೋಡಿರ್ಬೋದು. ಇನ್ನು ಕಾರಣಗಳ ಕಡೆ ನಾವು ಬಂದ್ರೆ ನೋಡಬಹುದು, Key points to note on Trump's volte face. The announcement came after the global economy appeared to be in open rebellion against Trump's tariffs. ಅಂದ್ರೆ ಟ್ಯಾರಿಫ್ ವಿಚಾರದಲ್ಲಿ ಒಂದೊಂದೇ ದೇಶಗಳು ಇವರಿಗೆ ಅಗೇನೆಸ್ಟ್ ಆಗ್ಲಿಕ್ಕೆ ಶುರುವಾದವು. ಯಾಕಂದ್ರೆ ಎಲ್ಲ ವಿಚಾರದಲ್ಲೂ ಕೂಡ ಅವರ ಮಾತನ್ನೇ ಕೇಳಕ್ ಆಗೋದಿಲ್ಲ ಅಥವಾ ಅವ್ರು ಹೇಳಿದ್ದನ್ನೇ ವೇದವಾಕ್ಯ ಅಂತ ಫಾಲೋ ಮಾಡಕ್ ಆಗೋದಿಲ್ಲ. ಯಾವ್ದೋ ಒಂದೋ ಎರಡೋ ದೇಶಗಳು ಫಾಲೋ ಮಾಡ್ಬೋದು, ತುಂಬಾ ದೇಶಗಳು ಫಾಲೋ ಮಾಡದೇ ಇರೋದ್ರಿಂದ ಅದು ಸಮಸ್ಯೆಗೆ ಈಡ್ ಮಾಡುತ್ತೆ ಅಮೆರಿಕವನ್ನು. ಅದು ಒಂದು ಕಾರಣ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ Trump sudden move was seen an attempt to narrow the scope of unprecedented trade war. Trade war ಪರಿಸ್ಥಿತಿಯನ್ನ ತಪ್ಪಿಸುವಂತ ಪ್ರಯತ್ನ ಕೂಡ ಇರ್ಬೋದು ಅಂತ ಹೇಳ್ತಿದ್ದಾರೆ. The precise details of Trump's plans to ease tariffs on non China trade partners were not immediately clear. ಅಂದ್ರೆ ಚೀನಾ ಬಿಟ್ಟು ಬೇರೆ ದೇಶಗಳ ಮೇಲಿನ ತೆರಿಗೆ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಡೀಟೇಲ್ಸ್ ತಕ್ಷಣಕ್ಕೆ ಲಭ್ಯ ಆಗಿಲ್ಲ. 10% ಬೇಸ್ ಲೈನ್ ಕೇಸಲ್ಲಿ ಟ್ಯಾರಿಫ್ಸ್ ಇರುತ್ತೆ ಅಂತ ಹೇಳಿದ್ದಾರೆ. ಬಟ್ ಇನ್ನು ಡೀಟೇಲ್ಸ್ ಬರಬೇಕಾಗಿದೆ. ಬಹುಶಃ ಅದಕ್ಕೆ ಸಮಯ ಕೂಡ ತಗೊಳ್ಬಹುದು. ನಂತರ business executives were warning of a potential recession caused by his policies. ಇವರ ಪಾಲಿಸೀಸ್ ಇಂದ ರಿಸೆಷನ್ ಕೂಡ ಬರ್ಬೋದು ಅನ್ನುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇತ್ತು. ಎಲ್ಲರೂ ಕೂಡ ಅದನ್ನೇ ವಾರ್ನ್ ಮಾಡ್ತಾ ಇದ್ರು. ಬಹುಶಃ ಅದು ಕೂಡ ಇವರ ಯೂ ಟರ್ನ್ಗೆ ಕಾರಣ ಆಗಿರ್ಬೋದು. ಜೊತೆಗೆ ವೈಟ್ ಹೌಸ್ ಸೆಕ್ರೆಟರಿ ಕ್ಯಾರೋಲಿನ್ ಲೆವಿಟ್ ಅವರು ಹೇಳಿರುವಂತ ಮಾತನ್ನು ಕೂಡ ನೋಡಬಹುದು. The walk back was part of some grand negotiating strategy by Trump. So Trump ಅವರು ನೆಗೋಷಿಯೇಷನ್ ಮಾಡ್ಲಿಕ್ಕೋಸ್ಕರ ಸದ್ಯದ ಟ್ಯಾರಿಫ್ ಇಂದ ಸ್ವಲ್ಪ ಹಿಂದೆ ಹೆಜ್ಜೆ ಇಟ್ಟಿದ್ದಾರೆ. ನೆಗೋಷಿಯೇಷನ್ಸ್ ಆದ್ಮೇಲೆ ಆಸ್ ಯೂಶುವಲ್ ಏನ್ ನಿರ್ಧಾರಗಳು ಅಲ್ಲಿ ಬರುತ್ತೋ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಹಾಗೆ However, analysts observed that market pressure were building up for weeks ahead of Trump's move. Particularly worrisome was that US government debt had lost some of its luster with investors. Market ಅಲ್ಲಂತೂ ಈಗಾಗಲೇ ಪ್ರೆಷರ್ ತುಂಬಾನೇ ದೊಡ್ಡ ಮಟ್ಟದಲ್ಲಿತ್ತು. ಅದು ನಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಿತ್ತು ಅಂತ ಗೊತ್ತು. ಸೊ ಅದು ಕೂಡ ಬಹುಶಃ ಈ ಪಾಸ್ ನ ಕಾರಣ ಆಗಿರ್ಬೋದು. ಜೊತೆಗೆ ಮುಂದಿನ ದಿನಗಳಲ್ಲಿ ಟ್ರಂಪ್ ಏನ್ ಮಾಡ್ತಾರೆ ಟ್ಯಾರಿಫ್ ವಿಚಾರದಲ್ಲಿ, ಖಂಡಿತ ಅದು ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನೋಡಬಹುದು, Tuesday night speech he said taxes on imported drugs would happen soon. ಮಂಗಳವಾರ ರಾತ್ರಿ ಹೇಳಿರುವಂತ ಮತ್ತು ಇಂಪೋರ್ಟೆಡ್ ಡ್ರಗ್ಸ್ ಅಂದ್ರೆ ಮೆಡಿಸಿನ್ಸ್ ಅಲ್ಲಿ ಅಥವಾ ಅವುಗಳ ಮೇಲೆ ಟ್ಯಾಕ್ಸ್ ಸದ್ಯದಲ್ಲೇ ಬೀಳುತ್ತೆ ಅಂತ ಹೇಳಿದ್ರೆ, ಬುಧವಾರ ನೈಟ್ ಟ್ಯಾರಿಫ್ ಅನ್ನು 90 ದಿನ ಪಾಸ್ ಮಾಡಿದ್ದಾರೆ. ಫುಲ್ಲಿ ಅನ್ಸರ್ಟನ್, ಏನ್ ಡಿಸಿಷನ್ ತಗೊಳ್ತಾರೆ ಅನ್ನೋದನ್ನ ಹೇಳಕ್ಕೆ ಆಗೋಲ್ಲ. ಆ ರೀತಿಯ ಡಿಸಿಷನ್ಗಳು ಇವರ ಕಡೆಯಿಂದ ಬರ್ತಾ ಇದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ 90 ದಿನ ಟೈಮ್ ಸಿಕ್ಕಿದೆ ದೇಶಗಳಿಗೆ ಡಿಸ್ಕಷನ್ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿಕ್ಕೆ. ಅದು ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಗ್ಲೋಬಲ್ ಮಾರ್ಕೆಟ್ಸ್ ಪರ್ಫಾರ್ಮೆನ್ಸ್ಗೆ. ನಮ್ಮ ಮಾರ್ಕೆಟ್ಗೂ ಕೂಡ ಬಿಗ್ ಡೆವಲಪ್ಮೆಂಟ್ ಆಗುತ್ತೆ, ಬಿಗ್ ಪಾಸಿಟಿವ್ ಆಗುತ್ತೆ. ನಾವು ನಮ್ಮ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, 759 ಪಾಯಿಂಟ್ಸ್ ಅಥವಾ 3.38% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಆಸ್ ಆಫ್ now. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ನೋಡಬಹುದು, ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಇದಾವೆ. ಬಹುಶಃ ಇವತ್ತೇನಾದ್ರೂ ನಮ್ಮ ಮಾರ್ಕೆಟ್ ಓಪನ್ ಇದ್ದಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತೇನೋ. ಬಟ್ ನಮ್ಮ ಮಾರ್ಕೆಟ್ ಅಂತ ಇವತ್ತು ಕ್ಲೋಸ್ ಇದೆ. ನೋಡೋಣ ಮುಂದುವರಿತಾ ನಾಳೆ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅಂತ.
ಏನ್ ಸೋಮವಾರ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು, ಬಹುಶಃ ಆದಷ್ಟು ರಿಕವರಿ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಅಗೇನ್ ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಾ ಇದೆ, ಟ್ರಂಪ್ ಅಣ್ಣನಿಂದ ಯಾವ ಅನೌನ್ಸ್ಮೆಂಟ್ ಬರುತ್ತೆ, ಅದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ನಾಳಿನ ಪರ್ಫಾರ್ಮೆನ್ಸ್ಗೆ. ಸೊ US market ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಒಳ್ಳೆ ಡಿಸಿಷನ್ ಅಂತಾನೂ ಕೂಡ ಹೇಳ್ಬೋದು ಟ್ಯಾರಿಫ್ ಪಾಸ್ ಮಾಡಿರೋದು. ಸೊ ಬಹುಶಃ ಮುಂದಿನ ದಿನಗಳಲ್ಲಿ ನಮಗೆ ಇನ್ನು ಕ್ಲಾರಿಟಿ ಸಿಗಬಹುದು ಆ ನಿಟ್ಟಿನಲ್ಲಿ. ನೋಡೋಣ, ಹೋಪ್ ಫಾರ್ the best. ಇದಿಷ್ಟೇ ನಮ್ಮ ಕೈಲಿರೋದು. ಅದನ್ನ ಬಿಟ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡೋದು. ಇದಿಷ್ಟು ನಮ್ಮ ಕೈಲಿರೋದು, ಅದನ್ನ ನಾವು ಮಾಡಬೇಕು ಪ್ರಾಪರ್ ಆಗಿ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.